ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ ನಮಸ್ತೆ ವೆಲ್ಕಮ್ ಬ್ಯಾಕ್ ಟು ದೀಪಿಕಾ ಲೈಫ್ ಸ್ಟೈಲ್ ಆ್ಯಂಡ್ ಬ್ಲಾಗ್ಸ್ ಎಲ್ಲರೂ ಹೇಗಿದ್ದೀರಾ ನಾನು ಚೆನ್ನಾಗಿದ್ದೀನಿ ಐ ಓಪ್ ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಪ್ಲೀಸ್ ಫ್ರೆಂಡ್ಸ್ ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ನಿಮಗೆ ಇಷ್ಟ ಆದರೆ ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ ಮತ್ತು ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ ನಾನಿವಾಗ ತಿಳಿಸ್ಕೊಡ್ತಾ ಇದ್ದೀನಿ ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತೈದರ ರಾಶಿ ಭವಿಷ್ಯವನ್ನು ಪೂರ್ತಿಯಾಗಿ ಸ್ಕಿಪ್ ಮಾಡಿದೆ ನೋಡಿ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಜಾತಕವು ಜುಲೈ ತಿಂಗಳು ಕುಂಭರಾಶಿಯವರಿಗೆ ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ಸೂಚಿಸುತ್ತದೆ ನಿಮ್ಮ ವ್ಯಾಪಾರದಲ್ಲಿ ವ್ಯವಹಾರದಲ್ಲಿ ನಿಮ್ಮ ಆರ್ಥಿಕ ಬೆಳವಣಿಗೆ ನಿಮ್ಮ ಹಣಕಾಸಿನಲ್ಲಿ ನಿಮ್ಮ ಕುಟುಂಬ ಜೀವನ ಪ್ರೇಮ ಜೀವನ ಇದರ ಜೊತೆಗೆ ಈ ತಿಂಗಳಲ್ಲಿ ನೀವು ಆಸ್ತಿ ಮನೆ ಪ್ರಾಪರ್ಟಿಯನ್ನು ಖರೀದಿ ಮಾಡೋ ಯೋಗ ಇದೆಯಾ ಟೋಟಲ್ ಅನ್ನು ಇದೇ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಇದರ ಜೊತೆಗೆ ಸಮಸ್ಯೆಗಳು ಅಡೆತಡೆಗಳು ಕಷ್ಟಗಳಿಗೆ ಸ್ನೇಹಿತರೆ ಸಣ್ಣ ಪುಟ್ಟ ಪರಿಹಾರಗಳನ್ನು ಕೂಡ ತಿಳಿಸಿಕೊಡ್ತೀನಿ ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು ಕುಂಭರಾಶಿಯವರು ಸ್ನೇಹಿತರೆ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ನಿಮ್ಮ ಜಾತಕವು ಜುಲೈ ತಿಂಗಳು ಕುಂಭರಾಶಿಯವರಿಗೆ ಅನುಕೂಲಕರ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ಸೂಚಿಸುತ್ತದೆ ಈ ಫಲಿತಾಂಶಗಳು ಸರಾಸರಿ ಮಟ್ಟಕ್ಕಿಂತ ಉತ್ತಮವಾಗಿರಬಹುದು ಸೊ ಹಾಗಾಗಿ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೇ ಮೊದಲಿಂದ ಕೊನೆ ತನಕ ವಿಡಿಯೋನ ವಾಚ್ ಮಾಡಿ ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದಲ್ಲಿ ತಪ್ಪದೇ ವಿಡಿಯೋಗೊಂದು ಲೈಕ್ ಕೊಟ್ಟು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ನಾನು ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ ಅಂತ ಹೇಳ್ತಾ ಮತ್ತು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೂ ಕೂಡ ಥ್ಯಾಂಕ್ ಯು ಸೋ ಮಚ್ ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಟ್ಟು ಬಿಡೋಣ ನಿಮ್ಮ ವೃತ್ತಿಸ್ಥಾನದ ಅಧಿಪತಿ ತಿಂಗಳು ಏಳನೇ ಮನೆಯಲ್ಲಿ ಇರುತ್ತಾರೆ ನಿಮ್ಮ ಕಠಿಣ ಪರಿಶ್ರಮವು ನಿಮಗೆ ತಕ್ಷಣವೇ ಫಲಿತಾಂಶಗಳನ್ನು ನೀಡದಿರಬಹುದು ಆದರೆ ನೀವು ಸರಿಯಾದ ಯೋಜನೆಯೊಂದಿಗೆ ಕೆಲಸ ಮಾಡಿದರೆ ಫಲಿತಾಂಶಗಳನ್ನು ಬೇಗ ನಿಮ್ಮ ಪರವಾಗಿರಬಹುದು ಅಂತಾನೇ ಹೇಳಬಹುದು ಈ ತಿಂಗಳು ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಯಾವುದೇ ದೊಡ್ಡ ಅಪಾಯವನ್ನು ತೆಗೆದುಕೊಳ್ಳುವುದು ಸೂಕ್ತವಲ್ಲ ಶಿಕ್ಷಣದ ದೃಷ್ಟಿಕೋನದಿಂದ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಜಾತಕವು ತಿಂಗಳ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ ಎಂದು ಊಹಿಸಲಾಗುತ್ತದೆ ವಿಶೇಷವಾಗಿ ಕಲೆ ಮತ್ತು ಸಾಹಿತ್ಯಕ್ಕೆ ಸಂಬಂಧಿಸಿದ ವಿದ್ಯಾರ್ಥಿಗಳು ಈ ತಿಂಗಳು ಉತ್ತಮವಾಗಿ ಮಾಡಲು ಸಾಧ್ಯವಾಗುತ್ತದೆ ಸಾಮಾನ್ಯವಾಗಿ ಮೀನರಾಶಿಯವರು ಜುಲೈ ತಿಂಗಳಲ್ಲಿ ಕುಟುಂಬದ ವಿಷಯಗಳಲ್ಲಿ ಮಿಶ್ರ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದು ಕೌಟುಂಬಿಕ ವಿಷಯಗಳಲ್ಲಿ ಸಣ್ಣ ಸಮಸ್ಯೆಗಳನ್ನು ಕಂಡುಬರಬಹುದು ಈ ತಿಂಗಳು ಕುಟುಂಬ ವಿಷಯಗಳಲ್ಲಿ ಕೆಲವು ವಿವಾದಗಳು ಇರಬಹುದು ಆದರೆ ಕೊನೆಯಲ್ಲಿ ಕುಟುಂಬದಲ್ಲಿ ಎಲ್ಲವೂ ಶಾಂತ ಮತ್ತು ಸಾಮರಸ್ಯದಿಂದ ಕೂಡಿರುತ್ತದೆ ನಾವು ಪ್ರೇಮ ಸಂಬಂಧಗಳ ಬಗ್ಗೆ ಮಾತನಾಡಿದರೆ ಆರನೇ ಮನೆಯಲ್ಲಿ ಪಂಚಮ ಪಂಚಮೇಶನ ಸಂಚಾರವು ಉತ್ತಮ ಪರಿಸ್ಥಿತಿಯಲ್ಲಿ ಇದೆ ಆದರೆ ಆರನೇ ಮನೆಯಲ್ಲಿ ಪಂಚಮೇಶ ಬುಧದ ಸಂಚಾರವು ಉತ್ತಮವೆಂದು ಪರಿಗಣಿಸಲಾಗುತ್ತದೆ ಹೀಗಾಗಿ ಈ ತಿಂಗಳು ಪ್ರೇಮ ಸಂಬಂಧಗಳಲ್ಲಿ ಯಾವುದೇ ದೊಡ್ಡ ಸಮಸ್ಯೆಗಳು ಇರುವುದಿಲ್ಲ ನಾವು ವೈವಾಹಿಕ ಜೀವನದ ಬಗ್ಗೆ ಮಾತನಾಡಿದರೆ ಈ ತಿಂಗಳು ಸ್ವಲ್ಪ ದುರ್ಬಲ ಫಲಿತಾಂಶಗಳನ್ನು ನೀಡಬಹುದು ಜುಲೈ ಇಪ್ಪತ್ತೆಂಟರವರೆಗೆ ಏಳನೇ ಮನೆಯಲ್ಲಿ ಮಂಗಳ ಮತ್ತು ಕೇತುಗಳ ಸಂಯೋಗವು ಸಂಗಾತಿಯೊಂದಿಗೆ ಉದ್ವೇಗತೆ ಮತ್ತು ವೈರಾಗ್ಯವನ್ನು ಉಂಟುಮಾಡಬಹುದು ಹಣಕಾಸಿನ ವಿಷಯಗಳ ಬಗ್ಗೆ ಮಾತನಾಡುತ್ತಾ ಈ ತಿಂಗಳು ಲಾಭದ ದೃಷ್ಟಿಕೋನದಿಂದ ಉತ್ತಮ ಫಲಿತಾಂಶಗಳನ್ನು ನೀಡುತ್ತದೆ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಜಾತಕದ ಪ್ರಕಾರ ಕುಂಭರಾಶಿಯವರಿಗೆ ಜುಲೈ ತಿಂಗಳಲ್ಲಿ ಆರೋಗ್ಯದ ದೃಷ್ಟಿಯಿಂದ ನೀವು ದುರ್ಬಲ ಫಲಿತಾಂಶಗಳನ್ನು ಪಡೆಯಬಹುದು ಆದ್ದರಿಂದ ಮೊದಲನೇ ಮನೆಯ ರಾಹು ಕೇತು ಮತ್ತು ಮಂಗಳ ಅಂತಹ ಗ್ರಹಗಳ ಪ್ರಭಾವದ ಅಡಿಯಲ್ಲಿ ತಿಂಗಳವರೆಗೂ ಇರುತ್ತದೆ ಇದು ಗಾಯಗಳು ನೋವುಗಳು ಕಾರಣವಾಗಬಹುದು ಮತ್ತು ಸ್ನೇಹಿತರೆ ಇದಕ್ಕೆಲ್ಲ ಪರಿಹಾರವನ್ನು ತಿಳಿಸಿಕೊಡ್ತೀನಿ ಇನ್ನು ನಿಮ್ಮ ಹಣಕಾಸಿನ ವ್ಯಾಪಾರ ವ್ಯವಹಾರದಲ್ಲಿ ಯಾವ ದಿನದಿಂದ ಯಾವ ದಿನ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು ಏನೆಲ್ಲ ಅದೃಷ್ಟ ಫಲಗಳನ್ನು ನೋಡಿದ್ದೀರಿ ಅನ್ನೋದನ್ನು ಇವಾಗ ಒಂದೊಂದಾಗಿ ತಿಳಿಸಿಕೊಡ್ತೀನಿ ಇವಾಗಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತಾ ವಿಡಿಯೋನ ಕೊನೆ ತನಕ ವಾಚ್ ಮಾಡಿ ಒಳ್ಳೆ ಮಾಹಿತಿ ಸಿಕ್ಕಿದಲ್ಲಿ ತಪ್ಪದೇ ವಿಡಿಯೋಗೊಂದು ಲೈಕ್ ಕೊಡಿ ಓಕೆ ಮೊದಲನೆಯದಾಗಿ ನಿಮ್ಮ ಆರೋಗ್ಯದ ಬಗ್ಗೆ ತಿಳಿಸಿಕೊಡ್ತೀನಿ ಈ ತಿಂಗಳು ಏನೆಲ್ಲ ಬದಲಾವಣೆಗಳನ್ನು ನೋಡಲಿದ್ದೀರಿ ಅನ್ನೋದನ್ನು ಸ್ನೇಹಿತರೆ ಆರೋಗ್ಯದ ದೃಷ್ಟಿಯಿಂದ ಕುಂಭರಾಶಿಯವರಿಗೆ ಈ ಜುಲೈ ತಿಂಗಳಲ್ಲಿ ಸ್ನೇಹಿತರೆ ಮಿಶ್ರವಾಗಿರಬಹುದು ಅಥವಾ ಸಾಮಾನ್ಯಕ್ಕಿಂತ ಸ್ವಲ್ಪ ದುರ್ಬಲವಾಗಿರಬಹುದು ತಿಂಗಳ ದ್ವಿತೀಯಾರ್ಧವು ಮೊದಲನೆಯದಕ್ಕಿಂತ ಗಮನಾರ್ಹವಾಗಿ ಪ್ರಬಲವಾಗಿರುತ್ತದೆ ಎಂದು ನಿರೀಕ್ಷಿಸಲಾಗುತ್ತದೆ ನಿಮ್ಮ ರಾಶಿಯ ಅಧಿಪತಿ ಮತ್ತು ಲಗ್ನದಲ್ಲಿರುವ ಶನಿಯ ವರ್ಷದ ಆರಂಭದಿಂದ ಮೇ ತಿಂಗಳವರೆಗೂ ತನ್ನದೇ ಆದ ಚಿಹ್ನೆಯ ಮೊದಲನೇ ಮನೆಯಲ್ಲಿ ಉಳಿಯುತ್ತಾರೆ ಇನ್ನು ಶನಿಯು ತನ್ನದೇ ಆದ ಚಿಹ್ನೆಯಲ್ಲಿ ಇರುವುದರಿಂದ ಮೊದಲ ಮನೆಯ ಮೂಲಕ ಅದರ ಸಾಗಾಣಿಕೆಯು ಅನುಕೂಲಕರವಾಗದಿದ್ದರೂ ಸಹ ಇನ್ನು ಅಷ್ಟೇನು ಋಣಾತ್ಮಕ ಪರಿಣಾಮಗಳನ್ನು ಬೀರುವುದಿಲ್ಲ ಇದು ಯಾವುದೇ ಗಮನಾರ್ಹ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗುವುದಿಲ್ಲ ಎಂದು ಸೂಚಿಸುತ್ತದೆ ನಿಮ್ಮ ಲಗ್ನ ಅಥವಾ ರಾಶಿಯ ಅಧಿಪತಿ ಸ್ನೇಹಿತರೆ ಜುಲೈ ನಂತರ ಎರಡನೇ ಮನೆಗೆ ಪ್ರವೇಶಿಸುತ್ತಾರೆ ಹೆಚ್ಚುವರಿಯಾಗಿ ಇದು ಶನಿ ಗೃಹಕ್ಕೆ ಧನಾತ್ಮಕ ಸಾಗಣೆ ಎಂದು ನಂಬಲಾಗುವುದಿಲ್ಲ ಇನ್ನು ಜೂನ್ ತಿಂಗಳಲ್ಲಿ ಪ್ರಾರಂಭವಾಗುವ ಮೊದಲನೇ ಮನೆಯಲ್ಲಿ ರಾಹು ಕೂಡ ಸಂಚರಿಸುತ್ತಾರೆ ಇದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಸ್ನೇಹಿತರೆ ಕುಂಭರಾಶಿ ಭವಿಷ್ಯದ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ ರಾಹು ನಿಮಗೆ ಜೀರ್ಣಕಾರಿ ಅಥವಾ ಮಾನಸಿಕ ಸಮಸ್ಯೆಗಳನ್ನು ನೀಡಬಹುದು ಅಂದರೆ ರಾಹು ಮತ್ತು ಶನಿ ನಿಮ್ಮ ಆರೋಗ್ಯದ ಕುಸಿತವನ್ನು ಸೂಚಿಸುತ್ತಿರುವಾಗ ಒಂದು ಧನಾತ್ಮಕವಾದ ಅಂಶವೇನೆಂದರೆ ಗುರುವು ಜೂನ್ ಮಧ್ಯದಿಂದ ತಿಂಗಳ ಅಂತ್ಯದವರೆಗೆ ನಿಮ್ಮ ಐದನೇ ಮನೆಯಲ್ಲಿ ಇರುತ್ತಾರೆ ಈ ಪರಿಸ್ಥಿತಿಯಲ್ಲಿ ಗುರುವು ತುಂಬಾ ಅನುಕೂಲಕರ ಸ್ಥಾನದಲ್ಲಿರುತ್ತಾರೆ ಗುರುವು ಐದನೇ ಮನೆಯಲ್ಲಿದ್ದಾಗ ನಿಮ್ಮ ಅದೃಷ್ಟಗಳಿಗೆ ಮತ್ತು ಮೊದಲ ಮನೆಯನ್ನ ನೋಡುತ್ತದೆ ಸ್ನೇಹಿತರೆ ಆದ್ದರಿಂದ ಇದು ನಿಮ್ಮ ಆರೋಗ್ಯವನ್ನ ರಕ್ಷಿಸುತ್ತದೆ ಅಂದರೆ ಈ ತಿಂಗಳು ಆರೋಗ್ಯ ಸಮಸ್ಯೆಗಳು ಉಂಟಾಗಬಹುದು ಎಂದು ಸೂಚಿಸುತ್ತದೆ ಆದರೆ ಸ್ನೇಹಿತರೆ ಬಹಳಷ್ಟು ಎಚ್ಚರಿಕೆ ಈ ವಿಷಯಗಳಲ್ಲಿ ಇರಬೇಕಾಗುತ್ತದೆ ತೋಳುಗಳು ಹೊಟ್ಟೆ ಅಥವಾ ಮೆದುಳಿನ ಸಮಸ್ಯೆಗಳು ಸ್ಪಷ್ಟವಾಗಿ ಕಂಡುಬರಬಹುದು ಹಾಗೆಯೇ ನಾಲಿಗೆಯ ಸಮಸ್ಯೆಗಳು ಆದರೆ ಜೂನ್ ಮಧ್ಯದಲ್ಲಿ ಈ ಸಮಸ್ಯೆಗಳು ಸಂಪೂರ್ಣವಾಗಿ ಕಣ್ಮರೆಯಾಗಬಹುದು ಇನ್ನು ಜುಲೈ ತಿಂಗಳಲ್ಲಿ ಸ್ನೇಹಿತರೆ ಇವೆಲ್ಲ ಕಡಿಮೆಯಾಗಿ ಆರೋಗ್ಯದ ದೃಷ್ಟಿಕೋನದಿಂದ ಉತ್ತಮವಾಗಿರುತ್ತದೆ ಜುಲೈ ತಿಂಗಳಲ್ಲಿ ಕಷ್ಟಗಳು ಸಮಸ್ಯೆಗಳು ನಿಮ್ಮ ಆರೋಗ್ಯ ಸಮಸ್ಯೆಗಳೆಲ್ಲ ಜೂನ್ ತಿಂಗಳು ಮತ್ತೆ ಹೆಂಡಿಗೆ ಕೊನೆಗೊಳ್ಳಲಿದೆ ಅದು ಅಲ್ಪ ಸ್ವಲ್ಪ ಜುಲೈ ತಿಂಗಳಲ್ಲಿ ಬಂದರೆ ಅಷ್ಟೇನು ನಿಮಗೆ ಪ್ರಾಬ್ಲಮ್ ಆಗೋದಿಲ್ಲ ಅಂತಲೇ ಹೇಳ್ಬೋದು ಈ ತಿಂಗಳಲ್ಲಿ ನಿಮಗೆ ಅಷ್ಟು ಆರೋಗ್ಯದ ಪ್ರಾಬ್ಲಮ್ ಬರೋದಿಲ್ಲ ಈ ಜುಲೈ ತಿಂಗಳಲ್ಲಿ ಅಂತ ಹೇಳ್ಬೋದು ಒಟ್ಟಾರೆಯಾಗಿ ನಿಮ್ಮ ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿಕೊಳ್ಳಿ ಈ ವಿಷಯದಲ್ಲಿ ಓಕೆ ಇನ್ನು ಶಿಕ್ಷಣ ಬಗ್ಗೆ ಹೇಳೋದಾದರೆ ರಾಶಿಯ ಜಾತಕದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದು ಜುಲೈ ಸ್ನೇಹಿತರೆ ಈ ಎಲ್ಲ ರೀತಿಯ ವಿದ್ಯಾರ್ಥಿಗಳು ಬಲವಾದ ಕಾರ್ಯಕ್ಷಮತೆಯನ್ನು ಪ್ರದರ್ಶಿಸುತ್ತಾರೆ ಎಂದು ಹೇಳಲಾಗುತ್ತದೆ ಅವರು ಉನ್ನತ ಶಿಕ್ಷಣವನ್ನು ಪಡೆಯುತ್ತಿರುವ ವಿದ್ಯಾರ್ಥಿಗಳಾಗಿರಲಿ ಅಥವಾ ಕೇವಲ ಬೇಸಿಕ್ ಶಿಕ್ಷಣವನ್ನು ಪಡೆಯುತ್ತಿರುವ ಪ್ರತಿಯೊಬ್ಬರೂ ಅತ್ಯುತ್ತಮ ಫಲಿತಾಂಶಗಳನ್ನು ಸಾಧಿಸಲಿದ್ದಾರೆ ವಿಶೇಷವಾಗಿ ಕಲೆ ಮತ್ತು ಸಾಹಿತ್ಯದಲ್ಲಿ ತೊಡಗಿಸಿಕೊಂಡಿರುವಂಥ ವಿದ್ಯಾರ್ಥಿಗಳು ಇನ್ನು ಉತ್ತಮ ಫಲಿತಾಂಶಗಳನ್ನು ಸಾಧಿಸಬಹುದು ಅಂದರೆ ನಿಮ್ಮ ಆರೋಗ್ಯವು ಉತ್ತಮವಾಗಿರುತ್ತದೆ ಈ ವರ್ಷ ನೀವು ಅತ್ಯುತ್ತಮ ಶೈಕ್ಷಣಿಕ ಫಲಿತಾಂಶಗಳನ್ನು ಪಡೆಯಲು ಸಾಧ್ಯವಾಗುತ್ತದೆ ನಿಮ್ಮ ಆರೋಗ್ಯವು ಹದಗೆಡುತ್ತಾ ಅಂದರೆ ಹದಗೆಡುತ್ತಾ ಹೋದರೆ ನೀವು ಸರಾಸರಿ ಅಥವಾ ಸರಾಸರಿಗಿಂತ ಸ್ವಲ್ಪ ಉತ್ತಮ ಫಲಿತಾಂಶಗಳನ್ನು ಪಡೆಯಲು ಮಾತ್ರ ಸಾಧ್ಯವಾಗುತ್ತದೆ ಒಟ್ಟಾರೆಯಾಗಿ ನಿಮ್ಮ ಭವಿಷ್ಯದಲ್ಲಿ ವಿದ್ಯಾರ್ಥಿಗಳು ಉನ್ನತ ಅಂಕಗಳನ್ನು ಗಳಿಸಬೇಕು ಅಂದರೆ ಶ್ರದ್ಧಾ ಭಕ್ತಿಯಿಂದ ಕೂತ್ಕೊಂಡು ಓದಬೇಕು ಉನ್ನತ ಅಂಕಗಳನ್ನು ಗಳಿಸಲಿದ್ದೀರಿ ಇನ್ನು ವ್ಯಾಪಾರದ ಬಗ್ಗೆ ಹೇಳೋದಾದರೆ ಜುಲೈ ತಿಂಗಳಲ್ಲಿ ಏನೆಲ್ಲ ಅದೃಷ್ಟದ ಫಲಗಳನ್ನು ನೋಡಲಿದ್ದೀರಿ ಯಾವುದರ ಬಗ್ಗೆ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು ಕುಂಭರಾಶಿಯವರು ಉನ್ನತ ನೋಡೋದಾದರೆ ಅನ್ ನೋಡೋದಾದರೆ ವ್ಯವಹಾರದಲ್ಲಿ ದೃಷ್ಟಿಕೋನದಿಂದ ಕುಂಭರಾಶಿಯವರು ಸಾಮಾನ್ಯವಾಗಿ ಈ ತಿಂಗಳು ಸರಾಸರಿ ಅಥವಾ ಸರಾಸರಿಗಿಂತ ಹೆಚ್ಚಿನ ಯಶಸ್ಸನ್ನು ನಿರೀಕ್ಷಿಸಬಹುದು ಸಾಕಷ್ಟು ಪ್ರಯತ್ನಗಳನ್ನು ಮಾಡುವ ನಿಖರವಾದ ದಾಖಲೆಗಳನ್ನು ನಿರ್ಮಿಸುವ ಮತ್ತು ವೇಳಾಪಟ್ಟಿಯನ್ನು ಅನುಸರಿಸುವ ವ್ಯಕ್ತಿಗಳು ಅತ್ಯುತ್ತಮ ಫಲಿತಾಂಶಗಳನ್ನು ಪಡೆಯಬಹುದು ಹತ್ತನೇ ಮನೆಯ ಮೇಲೆ ಶನಿಯ ಅಂಶದಿಂದಾಗಿ ವರ್ಷದ ಆರಂಭದಿಂದ ಮೇ ತಿಂಗಳವರೆಗೂ ವ್ಯಾಪಾರದ ಸ್ವಲ್ಪ ನಿಧಾನವಾಗಬಹುದು ಆದ ಅದಾಗಿ ಆಗಿ ಅದರ ನಂತರ ವಿಷಯಗಳು ವೇಗವನ್ನು ಪಡೆದುಕೊಳ್ಳುತ್ತವೆ ಲಾಭವನ್ನು ಗಳಿಸುವಲ್ಲಿ ಕೆಲವು ಸವಾಲುಗಳ ಹೊರತಾಗಿ ವ್ಯವಹಾರವು ಮುಂದುವರಿಯುತ್ತದೆ ಗುರುಗ್ರಹದ ದೃಷ್ಟಿಯು ಜೂನ್ ಮಧ್ಯದವರೆಗೆ ನಿಮ್ಮ ಹತ್ತನೇ ಮನೆಯಲ್ಲಿ ಇರುವುದರಿಂದ ಅದು ನಿಮ್ಮ ವ್ಯವಹಾರದ ಮೇಲೆ ಧನಾತ್ಮಕ ಪರಿಣಾಮ ಬೀರುತ್ತದೆ ವಿಶೇಷವಾಗಿ ವಿದೇಶಿ ರಾಷ್ಟ್ರಗಳೊಂದಿಗೆ ವ್ಯಾಪಾರ ಮಾಡುವವರಿಗೆ ಉತ್ತಮ ಫಲಿತಾಂಶಗಳನ್ನು ಸಾಧಿಸಲು ಸಾಧ್ಯವಾಗುತ್ತದೆ ಕುಂಭರಾಶಿ ಭವಿಷ್ಯದ ಪ್ರಕಾರ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸ್ನೇಹಿತರೆ ನಿಮ್ಮ ಕಾರ್ಯಕ್ಷಮತೆ ಸುಧಾರಿಸುತ್ತದೆ ಮತ್ತು ಜೂನ್ ಜುಲೈ ನಂತರ ನಿಮ್ಮ ಯೋಜನೆಗಳು ಹೆಚ್ಚು ಪ್ರ ಹೆಚ್ಚು ಫಲಪ್ರದವಾಗುತ್ತವೆ ಇನ್ನು ಈ ವರ್ಷವು ಬುಧವು ತನ್ನ ಸಾಗಾಣೆಯ ಸಮಯದಲ್ಲಿ ನಿಮ್ಮ ಪರವಾಗಿರುತ್ತಾನೆ ಹೆಚ್ಚುವರಿಯಾಗಿ ನೀವು ಹತ್ತನೇ ಮನೆಯ ಅಧಿಪತಿಯಾದ ಮಂಗಳನ ಸಾಗಣೆಯಿಂದ ಸರಾಸರಿ ಅನುಕೂಲ ಹೊಂದಬಹುದು ವ್ಯಾಪಾರದಲ್ಲಿ ಲಾಭವನ್ನು ಗಳಿಸಬಹುದು ಈ ವರ್ಷ ಸರಾಸರಿಗಿಂತ ಉತ್ತಮ ಫಲಿತಾಂಶಗಳನ್ನು ನಿರೀಸಿ ನಿರೀಕ್ಷಿಸಬಹುದು ಎಂದು ನಾವು ಹೇಳಲಾಗುತ್ತದೆ ನಿಮ್ಮ ಭವಿಷ್ಯದಲ್ಲಿ ನೋಡಬೇಕಾದರೆ ಲಾಭವನ್ನು ಈ ತಿಂಗಳು ಅತಿ ಹೆಚ್ಚಾಗಿ ನೋಡಲಿದ್ದೀರಿ ಓಕೆ ಇನ್ನು ವೃತ್ತಿ ಜೀವನದ ಬಗ್ಗೆ ಹೇಳೋದಾದರೆ ಏನೆಲ್ಲ ಬದಲಾವಣೆಗಳನ್ನು ನೋಡಲಿದ್ದೀರಿ ಯಾವುದರ ಬಗ್ಗೆ ಬಹಳಷ್ಟು ಎಚ್ಚರಿಕೆ ವಹಿಸಬೇಕು ಜುಲೈ ತಿಂಗಳಲ್ಲಿ ಅಂದರೆ ಉದ್ಯೋಗದ ದೃಷ್ಟಿಕೋನದಿಂದ ನೀವು ಎರಡು ಸಾವಿರದ ಇಪ್ಪತ್ತೈದು ಜುಲೈ ತಿಂಗಳಲ್ಲಿ ಕುಂಭರಾಶಿಯವರಿಗೆ ಈ ತಿಂಗಳು ಸರಾಸರಿಗಿಂತ ಸಾಧಾರಣವಾಗಿರಬಹುದು ಅಲ್ಪ ಸ್ವಲ್ಪ ಮಟ್ಟಿಗೆ ಉತ್ತಮವಾಗಿರುತ್ತದೆ ನೀವು ಎಂದಿನಂತೆ ಕೆಲಸ ಮಾಡುವುದನ್ನು ಮುಂದುವರಿಸಬಹುದು ಈ ತಿಂಗಳು ನಿಮ್ಮ ಶ್ರಮದ ಫಲವನ್ನು ಪಡೆಯಬಹುದು ಏಕೆಂದರೆ ಆರನೇ ಮನೆಯ ಮೇಲೆ ಸಾಕಷ್ಟು ಸಮಯದವರೆಗೆ ಯಾವುದೇ ಋಣಾತ್ಮಕ ಪರಿಣಾಮಗಳು ಉಂಟಾಗುವುದಿಲ್ಲ ಇನ್ನು ಮೇ ತಿಂಗಳವರೆಗೂ ರಾಹು ಎರಡನೇ ಮನೆಯಲ್ಲಿದ್ದರೂ ಆ ಕಾರಣ ನೀವು ಶನಿಯು ಆ ಮನೆಯಲ್ಲಿರುತ್ತಾ ಅಂದರೆ ಸಂದರ್ಭದಲ್ಲಿ ವಿಷಯಗಳು ಸು ಸು ಸುಗಮತೆಯನ್ನು ಬಗ್ಗೆ ಕೆಲವು ಸಂದೇಹವಿರಬಹುದು ಎಂದು ಸೂಚಿಸುತ್ತದೆ ಆದರೆ ಯಾವುದೇ ದೊಡ್ಡ ಅಡಚಣೆ ಇರುವುದಿಲ್ಲ ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಜೂನ್ ಜುಲೈ ತಿಂಗಳಲ್ಲಿ ಧನಾತ್ಮಕ ಕೆಲಸದ ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಮತ್ತು ಕೆಲಸವನ್ನು ಆನಂದಿಸಲು ನೀವು ಬಯಸಿದ್ದರೆ ಸ್ನೇಹಿತರೆ ಕುಂಭರಾಶಿ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೈದು ನೀವು ಸ್ವಲ್ಪ ಹೆಚ್ಚು ಪ್ರಯತ್ನವನ್ನು ಮಾಡಬೇಕಾಗುತ್ತದೆ ಮತ್ತು ಈ ತಿಂಗಳಲ್ಲಿ ಜುಲೈ ಸ್ನೇಹಿತರೆ ಜುಲೈ ತಿಂಗಳಲ್ಲಿ ಸಂವಹನ ಮಾಡುವುದು ವಿಧಾನವು ಬದಲಾಯಿಸಬೇಕಾಗುತ್ತದೆ ಎಂದು ಸೂಚಿಸುತ್ತದೆ ಉದ್ಯೋಗದಾತರು ಅಥವಾ ಮೇಲಧಿಕಾರಿಗಳೊಂದಿಗೆ ಮಾತನಾಡುವಾಗ ಬಳಸಲು ಸರಿಯಾದ ಪದಗಳನ್ನು ಆಯ್ಕೆ ಮಾಡುವುದು ಸಹ ನಿರ್ಣಾಯಕವಾಗಿದೆ ಒಟ್ಟಿನಲ್ಲಿ ಚಿಕ್ಕ ಚಿಕ್ಕ ವಿಷಯಗಳ ಬಗ್ಗೆ ಕಾಳಜಿ ವಹಿಸಿದರೆ ಈ ತಿಂಗಳು ಸಾಮಾನ್ಯವಾಗಿ ಹೇಳುವುದಾದರೆ ನೀವು ಉದ್ಯೋಗವನ್ನು ಬದಲಾಯಿಸಲು ಬಯಸಿದರೆ ಈ ತಿಂಗಳು ಪ್ರಯೋಜನಕಾರಿಯಾಗಿದೆ ಮತ್ತು ಬದ್ಧತೆಗಳನ್ನು ಪೂರೈಸುವುದು ಉತ್ತಮವಾಗಿದ್ದರೂ ಇತರರ ಚಪ್ಪಾಳೆಗಾಗಿ ನೀವು ಆರೋಗ್ಯವನ್ನು ಅಪಾಯಕ್ಕೆ ತರುವುದು ಒಳ್ಳೆಯದಲ್ಲ ಅಂದರೆ ನಿಮ್ಮ ಕೆಲಸಕ್ಕಾಗಿ ನಿಮ್ಮನ್ನು ಅರ್ಪಿಸಿಕೊಳ್ಳಿ ಮತ್ತು ನಿಮ್ಮ ಕರ್ತವ್ಯಗಳನ್ನು ಮಾಡಿ ಆದರೆ ನಿಮ್ಮ ದೈಹಿಕ ಯೋಗಕ್ಷೇಮವನ್ನು ನೋಡಿಕೊಳ್ಳೋದು ಮರೆಯದಿರಿ ಅಂತಾನೆ ಹೇಳಬಹುದು ಅವರಿಗೆ ನಿಮ್ಮ ಸಾಮರ್ಥ್ಯಕ್ಕನುಗುಣವಾಗಿ ಜವಾಬ್ದಾರಿಗಳನ್ನು ತೆಗೆದುಕೊಳ್ಳಲು ಇದು ಸೂಕ್ತವಾದ ಸಮಯ ಅಂತಾನೆ ಹೇಳಬಹುದು ಇನ್ನು ನಿಮ್ಮ ಹಣಕಾಸಿನ ವಿಷಯ ಬಂದರೆ ತಿಳಿಸ್ಕೊಡ್ತೀನಿ ಹಣಕಾಸಿನಲ್ಲಿ ಏನಿಲ್ಲ ಬದಲಾವಣೆ ಕುಂಭರಾಶಿಯವ್ರು ನೋಡಲಿದ್ರಿ ಯಾವುದರ ಬಗ್ಗೆ ಎಚ್ಚರ ವಹಿಸಬೇಕು ಅನ್ನೋದನ್ನು ನೋಡೋದಾದರೆ ಕುಂಭರಾಶಿ ಎರಡು ಸಾವಿರದ ಇಪ್ಪತ್ತೈದು ಆರ್ಥಿಕ ಫಲಿತಾಂಶಗಳು ಸಾಧಾರಣವಾಗಿರಬಹುದು ನಿಮ್ಮ ಭವಿಷ್ಯದಲ್ಲಿ ಹೇಳುತ್ತಿದೆ ಗಳಿಕೆಯ ದೃಷ್ಟಿಕೋನದಿಂದ ಈ ತಿಂಗಳ ಎರಡನೇ ಭಾಗವು ಸಾಕಷ್ಟು ಬದಲಾದ ಬಲವಾದ ಫಲಿತಾಂಶಗಳನ್ನು ನೀಡುತ್ತಿರುವಂತೆ ತೋರುತ್ತಿದೆ ಮತ್ತು ಈ ಜೂನ್ ಮಧ್ಯದವರೆಗೆ ನಾಲ್ಕನೇ ಮನೆಯಲ್ಲಿ ಇರುತ್ತಾನೆ ಅಧಿಪತಿ ಅಂದರೆ ಇಲ್ಲಿ ನಿಮ್ಮ ಗಳಿಕೆ ಸಾಧಾರಣವಾಗಿರುತ್ತೆ ಮತ್ತು ಸ್ನೇಹಿತರೆ ಜೂನ್ ಮಧ್ಯದ ನಂತರ ಲಾಭದ ಮನೆ ಅಧಿಪತಿ ಐದನೇ ಮನೆಗೆ ಸ್ಥಳಾಂತರಗೊಳ್ಳುತ್ತಾರೆ ಆಗ ಲಾಭದ ಮನೆಯನ್ನು ನೋಡುತ್ತಿರ್ತಾರೆ ಮತ್ತು ನಿಮಗೆ ಹೆಚ್ಚಿನ ಲಾಭವನ್ನು ನೀಡಲು ಪ್ರಯತ್ನಿಸುತ್ತಾನೆ ಸ್ನೇಹಿತರೆ ಈ ವರ್ಷದ ಮೊದಲಾರ್ಧವು ಆದಾಯದ ವಿಷಯದಲ್ಲಿ ಸರಾಸರಿಯಾಗಿರಬಹುದು ಆದರೆ ಜುಲೈ ತಿಂಗಳಲ್ಲಿ ಅತ್ಯುತ್ತಮವಾಗಿರುತ್ತದೆ ಎಂದು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ನೋಡೋದ್ರಲ್ಲ ಜುಲೈ ಎರಡು ಸಾವಿರದ ಇಪ್ಪತ್ತೈದು ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಯಾರೆಲ್ಲ ಕುಂಭರಾಶಿಯವರು ವೀಡಿಯೋ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ ಹೋಮ್ ಶ್ರೀ ಗುರು ರಾಘವೇಂದ್ರ ರಾಯ ನಮ್ಮಃ ಅಂತ ಒಂದು ಕಮೆಂಟ್ ಮಾಡಿ ಮತ್ತೆ ಹೊಸ್ತಾಗಿ ನೋಡ್ತಾ ಇರೋರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ ನಾನು ಹಾಕೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ಬರುತ್ತೆ ತಕ್ಷಣ ನೋಡ್ಬೋದು ಸ್ನೇಹಿತರೆ ಓಕೆ ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ ಉತ್ತಮ ಮಾಹಿತಿಯೊಂದಿಗೆ ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ಬಾಯ್ ಟೇಕ್ ಕೇರ್ ಬಾಯ್ ಹಾಲ್ ಫ್ರೆಂಡ್ಸ್